ದುರ್ಗತಿ ನಾಶಿನಿ ಸದ್ಗತಿದಾಯಿ ಮಹಾಮಾಯೆ ದುರ್ಗಾವತಾರಿ ಶ್ರೀ ಕುಷ್ಮಾಂಡಾದೇವಿಯ ಆರಾಧನೆಯೊಂದಿಗೆ ಬೆಳಗಾವಿಯಲ್ಲಿ ಐದನೇ ದಿನ ಶ್ರೀ ದುರ್ಗಾಮಾತಾ ದೌಡ್ ಅತ್ಯುತ್ಸಾಹದಿಂದ ನಡೆಯಿತು. ದೇವ, ದೇಶ ಮತ್ತು ಧರ್ಮ ಜಾಗೃತಿಯ ಸಂದೇಶವನ್ನ ನೀಡಲು ಪ್ರತಿ ವರ್ಷ ಬೆಳಗಾವಿಯಲ್ಲಿ ಶ್ರೀ ಶಿವ ಪ್ರತಿಷ್ಠಾನ ಹಿಂದೂಸ್ಥಾನದ ವತಿಯಿಂದ ಶ್ರೀ ದುರ್ಗಾಮಾತಾ ದೌಡನ್ನ ನಡೆಸಲಾಗುತ್ತೆ. ಸೋಮವಾರ ಐದನೇ ದಿನ ಶ್ರೀ ಕುಷ್ಮಾಂಡಾದೇವಿಯ ಆರಾಧನೆಯೊಂದಿಗೆ ನಾಥಪೈ ಸರ್ಕಲ್ನಲ್ಲಿರುವ ಶ್ರೀ ಅಂಬಾಬಾಯಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರೇರಣಾ ಮಂತ್ರದೊಂದಿಗೆ ಧರ್ಮ ಧ್ವಜಾರೋಹಣ ನೆರವೇರಿಸಿ ಶ್ರೀ ದುರ್ಗಾಮಾತಾ ದೌಡ್ ಆರಂಭಗೊಂಡಿತು. ಪ್ರತಿ ಗಲ್ಲಿಗಳಲ್ಲಿಯೂ ನವ ವಧುವಿನಂತೆ ಅಲಂಕಾರಗೊಂಡಿದ್ವು. ವಿವಿಧ ಜಯಘೋಷಗಳನ್ನ ಮಾಡ್ತಾ ದೌಡ್ ಸಂಚರಿಸಿತು. ಸುಹಾಸಿನಿಯರು ಆರತಿ ಬೆಳಗಿ ದೌಡನ್ನ ಸ್ವಾಗತಿಸಿದ್ರು. ಭಗವಾಪೇಟ ಶ್ವೇತವರ್ಣದ ವೇಷಭೂಷಣಗಳನ್ನ ತೊಟ್ಟ ಅಬಾಲ ವೃದ್ಧರು ಹೆಚ್ಚಿನ ಸಂಖ್ಯೆಯಲ್ಲಿ ದೌಡ್ನಲ್ಲಿ ಭಾಗವಹಿಸಿದ್ರು. ಬಾಲಭವಾನಿ ಛತ್ರಪತಿ ಶಿವಾಜಿ ಮಹಾರಾಜರ ಸಜೀವ ರೂಪಕಗಳು ಎಲ್ಲರ ಗಮನ ಸೆಳೆದ್ವು. ಚಿಕ್ಕಂದಿನಿಂದಲೂ ದೌಡ್ನಲ್ಲಿ ನಾವು ಭಾಗವಹಿಸ್ತೇವೆ. ಹೆಸರೇ ಸೂಚಿಸುವಂತೆ ದುರ್ಗತಿ ನಾಶಿನಿ ಸದ್ಗುಣದಾಯಿನಿ ದುರ್ಗೆಯ ಶಕ್ತಿಯನ್ನ ಜಾಗೃತಗೊಳಿಸಿ ಸ್ತ್ರೀಕುಲದ ಮಹತ್ವವನ್ನ ತಿಳಿಸುವ ಧ್ಯೇಯ. ತೊಟ್ಟಿಲನ್ನ ತೂಗುವ ಕೈ ಜಗತ್ತನ್ನ ಆಳಬಹುದು ಎಂಬುದನ್ನ ಅರಿತ ಸ್ತ್ರೀಯರು ಅಬಲೆಯಲ್ಲ ಸಬಲೆ ಎಂಬುದು ಅರಿಯಬೇಕು. ಸೃಷ್ಟಿಯಲ್ಲಿರುವ ಸ್ತ್ರೀ ಶಕ್ತಿಯ ಮಹತ್ವವನ್ನ ತೋರುವ ಒಂದು ಕಾರ್ಯ ಈ ದೌಡ್ನ ಮುಖಾಂತರ ಮಾಡಲಾಗತ್ತೆ ಎಂದು ಯುವತಿಯರು ಹೇಳಿದ್ರು. ಸೋಮವಾರದಂದು ಬೆಳಗಾವಿಯ ತಿಲಕವಾಡಿಯ ಛತ್ರಪತಿ ಶಿವಾಜಿ ಕಾಲೋನಿಯಿಂದ ಆರಂಭಗೊಂಡು MJ Road, Maharshi Road, Nehru Road, first railway gate, Goa West swimming pool, Somwarpet, RPD cross, Khanapur ರಸ್ತೆ, ಅನಗೋಳ್ ಹರಿಮಂದಿರ, ಚಿದಂಬರ ನಗರ, ಹುದುಗೇರಿ, ಕುರುಬರಗಲ್ಲಿ, ರಘುನಾಥ್ ಪೇಟ್, ಬಾಂದೂರ್ಗಲ್ಲಿ, ನಾಥಪೈ ನಗರ, ಬಾವ್ಲೆ ಗಲ್ಲಿ ಮಾರ್ಗವಾಗಿ ಲಕ್ಷ್ಮೀ ಗಲ್ಲಿಗೆ ತಲುಪಿ ಶ್ರೀ ಲಕ್ಷ್ಮೀ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ಕೊನೆಗೊಳ್ಳಲಿದೆ. ರಾಜಶೇಖರ್ ಹಿರೇಮಠ್, KNN Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is linked with Aadhaar linked. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
2022-23ನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಸಲ್ಲಿಸಲಾದ ಅರ್ಜಿಗಳಲ್ಲಿ ಸ್ಯಾಟ್ಸ್ ಐಡಿ ಅಥವಾ ಸ್ಟೂಡೆಂಟ್ಸ್ ಐಡಿ ನಮೂದಾಗದ ಅರ್ಜಿಗಳಿಗೆ ಧನಸಹಾಯ ಮಂಜೂರು ಮಾಡಿಲ್ಲ. ಸದರಿ ಫಲಾನುಭವಿಗಳ ಪಟ್ಟಿಯನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಕೂಡಲೇ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ 15 ಅಕ್ಟೋಬರ್ 2024ರ ಒಳಗಾಗಿ ಐಡಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳಿ.